ಚಿತ್ರದುರ್ಗ ಜಿಲ್ಲಾ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ನೇಮಕ ಮಾಡಿ ಎಂದು ಚಿತ್ರದುರ್ಗ ಜಿಲ್ಲಾ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಜಾಕೀರ್ ಹುಸೇನ್ ಇಂದು ಬೆಂಗಳೂರಿನ ವಕ್ಫ್ನ ಭವನಕ್ಕೆ ಭೇಟಿ ನೀಡಿದರು. ಇವರ ಜಿಲ್ಲೆಯಲ್ಲಿ ಪಕ್ಷದ ಬಲವರ್ಧನೆಗೆ ಇವರ ಕೊಡುಗೆ ತುಂಬಾ ಅಪಾರ. ಮುಸ್ಲಿಂ ಸಮುದಾಯದಲ್ಲಿ ಇವರು ಸಮುದಾಯದ ಅಭಿವೃದ್ಧಿಗೆ ತೋರಿಸಿದ ಕಾಳಜಿಯಿಂದ ಇಡೀ ಚಿತ್ರದುರ್ಗದ ಮುಸ್ಲಿಂ ಸಮುದಾಯ ಅಖಂಡ ನಾಯಕರಾಗಿದ್ದಾರೆ. ಲಿಂಗರಾಜ್, ಬೆಂಗಳೂರು.
ಎಲ್ಲರಿಗೂ ನಮಸ್ಕಾರ. ನಾನು ಎ ಜಾಕೀರ್ ಹುಸೇನ್, ಚಿತ್ರದುರ್ಗ ನಮ್ಮದು. ನಾನು ಒಬ್ಬಡು ಆಫೀಸಿಗೆ ಬಂದಿದ್ದೆ, ಇದು ಬೆಂಗಳೂರು ಸಾಹೇಬರಿಗೆ ಒಂದು ಮನವಿ ಪತ್ರ ಕೊಡೋಕ್ಕೆ ಬಂದಿದ್ದೆ. ಅಲ್ಲಿ ಡಿಸ್ಟಿಕ್ ಕಮಿಟಿ ಕೊರತೆ ಐತಿ. ಡಿಸ್ಟಿಕ್ ಕಮಿಟಿ, ವಕ್ಫ್ ಬೋರ್ಡ್ ಡಿಸ್ಟಿಕ್ ಕಮಿಟಿದು ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ. ಅದರಿಂದ ನಾನು ಒಂದು ಒಳ್ಳೆಯ ಸೇವೆ ಮಾಡಬೇಕಂತ ಹೇಳಿ ನಾನು ಬಂದಿದ್ದೀನಿ ಸರ್. ಅಲ್ಲಿ ಒಂದು ಯಾವುದೇ ಥರ 1 ರೂಪಾಯಿ ಏನು ಹೆಚ್ಚು ಕಡಿಮೆ ಮಾಡೋಕ್ಕಾಗಲ್ಲ. ಬಡವರು ಇದ್ದಾರೆ. ಆಮೇಲೆ ಮಸೀದಿ, ದರ್ಗಾ ಇವೆಲ್ಲ ಉಳಿಸ್ಬೇಕು. ಇನ್ನು ಜಮೀನು ಒಂದು 6 ಎಕರೆ ಹೊಲ ಹೋಗೈತೆ, ಅದನ್ನು ಉಳಿಸ್ಬೇಕಂತ ಏನೋ ನಾನು ಬಂದಿದ್ದು. ಕಬ್ರಸ್ತಾನ್ ಉಳಿಸ್ಬೇಕು. ಆಮೇಲೆ ಬಾಡಿಗೆ, ಈ ಬಾಡಿಗೆ ಏನಾಗ್ಬಿಟ್ಟಿದೆ, ಅವರೆಲ್ಲ ನಮ್ಮ ಸಮಾಜದ್ದು ರೂಮ್ಗಳಿದ್ದಾವೆ. ಆ ರೂಮ್ಗಳು ಅವರು ಅದೇ ದಂಧೆ ಮಾಡ್ಕೊಂಡು ಇಟ್ಕೊಂಡ್ರು. ಅದೆಲ್ಲ ಪೂರ್ತಿ ಹೊಸ್ದಾಗೆ ಸೋಸಿ ಇದು ರೆಡಿ ಮಾಡ್ಬೇಕಂತ ಹೇಳಿ ನಾನು ಬಂದಿದ್ದೇನೆ. ಒಳ್ಳೆ ಸೇವೆ ಮಾಡಬೇಕಂತ ನಾನು ಕಾಳಜಿ ಇಟ್ಕೊಂಡಿದ್ದೀನಿ, ಮಾಡ್ತೀನಿ ಸರ್.
ಸರ್, ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಅನೇಕ ಅಂದರೆ 30-40 ವರ್ಷ ಸರ್ವಿಸ್ ಮಾಡ್ಕೊಂಡು ಬಂದಿದ್ದೀರಾ. ಸೊ ನಿಮಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ರೆ ಮೊದಲು ಏನು ಮಾಡಬೇಕಂತೀರ ಸರ್ ಕೆಲಸ ಚಿತ್ರದುರ್ಗದಲ್ಲಿ?
ಸರ್, ಒಳ್ಳೆಯದು, ಒಳ್ಳೆ ಕೆಲಸ ಮಾಡ್ಬೇಕಂತ ಇದ್ದೀನಿ ಸರ್. ನನಗೆ ನಾನು ಹಂಗೆ ಕೈಯಿಂದ ನಾನು ಏನು ಖರ್ಚು ನಾನು ಏನು ದುಡಿತಿದ್ದೀನೋ ಅದ್ರಾಗ ಒಂದು 10%, 25% ನಾನು ಬಡವ್ರಿಗೆ ಸಹಾಯ ಮಾಡ್ಕೊಂಬಂದಿದ್ದೀನಿ.
ಅನ್ಯಾಯ ಏನು ನಡೀತೈತೋ, ಅನ್ಯಾಯ ಏನು ನಡೀತೈತೆ
ಇವಾಗ ಸರ್ಕಾರದಿಂದ ಒಂದು ಯಾವುದಾನ ಒಂದು ಪೋಸ್ಟ್ ಸಿಕ್ಕಿದರೆ ಒಳ್ಳೆ ರೀತಿಯಲ್ಲಿ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸರ್.
ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನು ಸಲ್ಮಾ ತಾಜ್, KPCC coordinator ಆಗಿದ್ದೀನಿ. ಇವರು ನಮ್ಮ ಸೀನಿಯರ್ ಲೀಡರ್ ರುಕ್ಸಾನಾ ಮೇಡಮ್ ಅಂತ. ನಮ್ಮ ಜಾಕೀರ್ ಹುಸೇನ್ ಸಾರು ಸಾಕಷ್ಟು ಸೋಷಿಯಲ್ ವರ್ಕ್ಗಳನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಜೊತೆಯಲ್ಲಿ ನಮ್ಮ ಕಾಂಗ್ರೆಸ್ನ ಗಟ್ಟಾಳು ಅಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಅವರು ಕಾಂಗ್ರೆಸ್ ಅಲ್ಲಿ ಸಾಕಷ್ಟು ಕೆಲಸಗಳನ್ನ 30-40 ವರ್ಷಗಳಿಂದ ಅವ್ರ ತಂದೆ ಕಾಲದಿಂದನೂ ಮಾಡ್ಕೊಂಡ್ ಬಂದಿದ್ದಾರೆ. ಮೊನ್ನೆ ಏನು 2023ಯಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಒಂದು ಬರ್ತ್ಡೇ ಪ್ರೋಗ್ರಾಮ್ನ ಅವರ ಜಾಗದಲ್ಲೇ ಮಾಡಿದಂತ ಒಂದು ಇದ್ರಲ್ಲಿ ಮಾಡಿದ್ರು.
ನಮ್ಮ ಜಾಗದಲ್ಲಿ ಆಯಿಂದ ಫಂಕ್ಷನ್
ಆ ಜಾಗವನ್ನ ಬಡವರಿಗೆ ಅಂತ ಮೀಸಲಿಟ್ಟು ಎಷ್ಟು 450 ಜನಗಳಿಗೆ ಅದರಲ್ಲಿ ಹಿಂದೂಸು, ಕ್ರಿಶ್ಚಿಯನ್ಸು, ಮುಸ್ಲಿಮ್ಸ್ ಎಲ್ಲಾ ಜಾತಿ ಗಣತಗಳನ್ನು ಸೇರಿಸಿ ಅವರು ಸೈಟ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ.
418.
ಇಷ್ಟು ಒಳ್ಳೆ ಸೋಷಿಯಲ್ ವರ್ಕ್, ಯಾರೇ ಏನೇ ಕೇಳಿದ್ರು ಇಲ್ಲ ಅಂದೆ ಅಲ್ಪ ಸ್ವಲ್ಪ ಈ ಕೈಯಲ್ಲಿ ಕೊಡೋದು ಈ ಕೈಯಲ್ಲಿ ಗೊತ್ತಾಗಲ್ಲ ಅಂತ ಅವ್ರಿಗೆ ಕಾಂಗ್ರೆಸ್ಸಲ್ಲೂ ಕೆಲಸ ಮಾಡಿದರೆ, ಈಗ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ನಮ್ಮ ಸಿದ್ದರಾಮಯ್ಯ ಸಾರು, ನಮ್ಮ TK ಸಾಹೇಬ್ರು, ಜಮೀರ್ ಅಹಮದ್ ಸಾರು, ಸಾಕಷ್ಟು ಘಟಾನುಘಟಿಗಳು, ಮೈನಾರಿಟಿ ಲೀಡರ್ಗಳು ಎಲ್ಲ ಸೇರಿಸಿ ನಮ್ಮ ಡಾಕ್ಟರ್ ನಾಸೀರ್ ಹುಸೇನ್ ಸಾರು ತುಂಬ ಚೆನ್ನಾಗಿ ಒಳ್ಳೆ ಕೆಲಸಗಳನ್ನ ಅವ್ರನ್ನೂ MP ಆಗಿ ಮಾಡ್ಕೊಂಡು ಬರ್ತಿದ್ದ. ಅವರ ಒಂದು ನೇತೃತ್ವದಲ್ಲಿ, ಅವರ ಒಂದು ಇದರಲ್ಲಿ ನಮ್ಮ ಜಾಕೀರ್ ಹುಸೇನ್ ಸರ್ಗೆ ಅವರ ಚಿತ್ರದುರ್ಗದ ವಕ್ಫ್ ಬೋರ್ಡ್ ಡೈರೆಕ್ಟರ್ ಆಗಿ, ಚೇರ್ಮನ್ ಆಗಿ ಸಿಕ್ಕಿದ್ರೆ ಇನ್ನೂ ಸಾಕಷ್ಟು ಸರ್ವಿಸ್ಗಳನ್ನ, ಇನ್ನೂ ಎಲೆ ಮೇರೆ ಕಾಯಿ ಥರ ಸರ್ವಿಸ್ ಮಾಡ್ತಾ ಇದ್ರು. ಇನ್ನೂ ಸಾಕಷ್ಟು ಮುಸಲ್ಮಾನರಿಗೆ ದಕ್ಕಬೇಕಾದಂಥ ಗೌರ್ಮೆಂಟ್ ಫೆಸಿಲಿಟೀಸ್ಗಳು ಪ್ರತಿಯೊಂದು ದಕ್ಕಬೇಕು ಅನ್ನೋ ಕಾರಣದಿಂದ ನಾವೆಲ್ಲರೂ ಅವ್ರಿಗೋಸ್ಕರ ಇದು ಮಾಡ್ತಾ ಇದ್ದೀವಿ. ಅವ್ರಿಗೆ ಸಿಗಬೇಕು. ಯಾಕಂದ್ರೆ ಈಗಾಗಲೇ ಎಲ್ಲರೂ ಪ್ರತಿಯೊಬ್ಬರು ಎಂಥವ್ರು ಬಂದು ಹೋಗ್ತಾ ಇದ್ದಾರೆ, ಹೇಗೆ ಕೆಲಸ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತು. ಅವರು ಯಾವುದೇ ಒಂದು ರೂಪಾಯಿ ಅಪೇಕ್ಷೆ ಇಲ್ಲದೆ ಸೋಷಿಯಲ್ ವರ್ಕ್ ಮಾಡೋ ಥರ ಅವರದೇ ಅವ್ರ ತಾತ ಮುತ್ತಾತ ಇವರು ಸಂಪಾದಿಸಿದಂಥದ್ದನ್ನೇ ಸೋಷಿಯಲ್ ವರ್ಕಲ್ಲಾಗಿ ಜನಗಳಿಗೆ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸೈಟ್ಗಳು ಕೊಡೋದಂದ್ರೆ ಸುಮ್ಮನೆ ಈ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿಗಳು ಇಟ್ಕೊಂಡಿರೋರೆ 1 ರೂಪಾಯಿ ಕೊಡ್ಬೇಕಂದ್ರೆ ಹಿಂದೆ ಮುಂದೆ ಯೋಚನೆ ಮಾಡೋರು. ಅವರ 4 ಎಕರೆನೇ ಅವ್ರು ದಾನವಾಗಿ ಕೊಡ್ತಾ ಇದ್ದಾರೆ.
10 ಎಕರೆ ಎಕರೆ
ಇಂಥವರಿಗೆ 10 ಎಕರೆ, 10 ಎಕರೆನೇ ದಾನವಾಗಿ ಕೊಡ್ತಾ ಇದ್ದಾರೆ. ಇಂಥವ್ರಿಗೆ ಗುರುತಿಸಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿರೋರು ಕೊಡ್ಬೇಕು ಅಂತ ನಾನು ಕಳಕಳಿಯಾಗಿ ಕೇಳ್ಕೊಳ್ತೇನೆ.
410.
ನಮ್ಮ ಜಾಕೀರ್ ಹುಸೇನ್ ಅವ್ರಿಗೆ ಆಲ್ the best ಹೇಳ್ತೇನೆ. ಮತ್ತೆ ನಾನು ನಮ್ಮ ಸಿದ್ದರಾಮಯ್ಯ ಸರ್ ಹತ್ರ, TK sir ಹತ್ರ ಎಲ್ಲರ ಹತ್ರ ಮಾತಾಡಿ ನಮ್ಮ ಕೈಲಾಗದನ್ನ ನಾವು ಮಾಡ್ಕೊಡ್ತೇವೆ ಅಂತ ಹೇಳ್ತೇನೆ. Thank you for media ಅವ್ರಿಗೆ.
ಹಾಂ
ಅಂತೇಳಿ ನಾವು ಚಿತ್ರದುರ್ಗದಿಂದ ಬಂದಿದ್ದೀವಿ. ಹಾಂ, ಏನು ಹೇಳಿ ಸರ್?
ಸರ್, ಜಾಕೀರ್ ಸರ್ಗೆ ಕೊಡಬೇಕು ಅಧ್ಯಕ್ಷ ಸ್ಥಾನ ಅಂತೀರಾ, ಅದು ಅವರಲ್ಲಿ ಕಂಡಂಥ ಒಳ್ಳೆಯ ಗುಣಗಳೇನೇನು ಸರ್?
ಹಾಂ ಸರ್. ಏನು ಗುಣಗಳಿಲ್ಲ ಇವನ ಹತ್ರ, ಚಾರ್ಜ್ ಬೀಸ್ ಕೆಲಸ ಇಲ್ಲ. ಎಲ್ಲರೂ ಏನೇನೋ ಮಾಡ್ತಾರೆ, ಇವನ ಹತ್ರ ನಿಯತ್ ಚೆನ್ನಾಗೈತೆ.
ಯಾರ ಹತ್ರ? ಜಾಕೀರ್ ಹತ್ರ. ಅವನಿಗೆ ಕೊಟ್ಟರೆ ಇನ್ನೂ ಒಳ್ಳೆಯದು. ಯಾಕಂದರೆ ಅವನು ಅಂಥ ಇಂಥವು ಯಾವುದು ಯಾರಿಗೂ ಮೋಸ ಮಾಡಿಲ್ಲ ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಲ್ಲಿ ನಡೀತಿರೋದು ಬರೀ ಮೋಸನೇ ಎಲ್ಲ. ನಮ್ಮ ಒಬ್ಬರಿಂದ ಏನಾಯ್ತು, ಇವರಿಗೆ ಇವ್ರು ಬಂದರು, ಸಾಹೇಬ್ರ ಹತ್ರ ಕೊಟ್ಟರು, ಏನೋ ಮನವಿ ಕೊಟ್ಟರು, ನನಗೆ ಚೇರ್ಮನ್ ಸೀಟ್ ಕೊಡಿಸ್ರಿ ಸರ್, ಮೊದಲೇ ಇದ್ದರು ಎಲ್ಲ ರಾಜೀನಾಮೆ ಕೊಟ್ಟರು, ನಮಗೆ ಕೊಡಿಸ್ರಿ ಅಂತ ಕೇಳಿದ್ರು. ಆಯಿತು, ಹಂಗೆ ಮಾಡೋಣ, MP ಸಾಹೇಬ್ರ ಹತ್ರ ಎಲ್ಲ ಸ್ವಲ್ಪ ನೀವು ಮನವಿ ಮಾಡಿರಿ, ಕೇಳಿರಿ ಅಂತ ಹೇಳಿದ್ರು. ಯಾರು? ನಾಸಿರ್ ಹುಸೇನ್ ಸಾಹೇಬ್ರ ಹತ್ರ ಆಗಲಿ, ಈ ಕನೀಜ್ ಫಾತಿಮಾ ಹತ್ರ ಆಗಲಿ, ಎಲ್ಲ ಹೋಗ್ರಿ ನೀವು ಮಾತಾಡ್ರಿ, ಮಾತಾಡಿ ಅವ್ರ ಹತ್ರನೆಲ್ಲ ಮನವಿ ಕೊಡ್ರಿ, ಎಲ್ಲರೂ ಸೇರಿ ಒಂದು ಮೀಟಿಂಗ್ನಾಗೆ ನಾವು ಮಾಡೋಣ ಅಂದರು. ಈ ಮೀಟಿಂಗ್ನ ಮಾಡೋಣ ಅಂತ ಹೇಳಿದ್ರೆ ಫಸ್ಟ್ ಒಂದು ಸರಿ ನಮ್ಮ ಅಲಿಬಾಬಾ ಅವ್ರದ್ದು ಒಂದು ಮೀಟಿಂಗ್ ನಡೀತು 11 ಜನದ್ದು. ಅದರಲ್ಲಿ ಯಾರೂ ಬಂದಿಲ್ಲ. ಯಾರು ಅನ್ವರ್ ಸಾಬ್ರು ಎಲ್ಲ ಒಂದು 11 ಜನನೂ ಸೇರಿದರು ಫಸ್ಟ್ ಮೀಟಿಂಗ್ನಾಗೆ. ಸೆಕೆಂಡ್ ಮೀಟಿಂಗ್ನಾಗೆ ಸೇರಿರಲ್ಲ. ನಮ್ಮ ಜಮೀರ್ ಅಹಮದ್ ಸಾಹೇಬರು ಅವರು ಕೈಸಾ ಉಸ್ಕಾ ನಾಮು.
ನನಗೆ ಅನಿಸುತ್ತೆ, ಈಗ ಮಾಡಿರೋದು ತಕ್ಷಣ ಭಾಳ ಇದು ಜನರು ಮಾಡಿಲ್ಲ, ದೇವರಿಂದ ಆಗಿರೋದು. ದೇವರಿಂದ ಆಗಿರೋದು ಕೆಲಸ ಯಾವತ್ತೂ ಕೆಟ್ಟೋಗಲ್ಲ, ಒಳ್ಳೆಯದನ್ನು ಆಗೋದು. ಚಿತ್ರದುರ್ಗ ಇದಕ್ಕೆ ನಮ್ಮ ಜಾಕೀರ್ ಹುಸೇನ್ ಅಂತ ಒಬ್ಬ ವ್ಯಕ್ತಿ, ಅವ್ರ ಮನಸ್ಸಿನಲ್ಲಿ ಜನರ ಭಾವನೆ ಇದೆ, ಯಾವ ರೀತಿ ಜನರಿಗೆ ನೋಡ್ಕೊಳ್ಬೇಕು, ಯಾವ ರೀತಿ ವಕ್ಫ್ ಅಂದರೆ ಇದು ಮುಸಲ್ಮಾನರು ಜಾಯ್ದಾದು, ಯಾರ್ದು ಒಪ್ಪಂದಿಲ್ಲ. ಯಾವ ರೀತಿ ಅದು ಜಾಯ್ದಾದ್ಗೆ ನಾವು ನೋಡಿಬಿಟ್ಟು ಒಳ್ಳೇದು ಮಾಡಬೇಕು ರಾಜ್ಯಕ್ಕೆ, ಜನರಿಗೆ, ಬಡವರಿಗೆ ಅಂತ ಒಬ್ಬ ಒಳ್ಳೆ ವ್ಯಕ್ತಿ ಆಸ್ ಎ ಚೇರ್ಮನ್ ಚಿತ್ರದುರ್ಗ ಜಾಕೀರ್ ಹಸನ್ ಸಿಕ್ಕಿದ್ದಾರೆ. ನಮಗೆ ದೇವ್ರ ಮೇಲೆ ವಿಧಿ ಇದೆ, ಹಾಗೇ ಆಗುತ್ತೆ ಅಂತ ಅಷ್ಟು ನಾನು ಹೇಳಿಕ್ಕೆ ಬಯಸ್ತೀನಿ.